ಎಲ್ರಿಗೂ ನಮಸ್ಕಾರ. ಹೊರಗಡೆ ಮಳೆ ಆಗ್ತಾ ಇದೆ, ಒಳಗಡೆ ತುಂಬ ಒಳ್ಳೆ ಕಾರ್ಯಕ್ರಮವನ್ನು ಹೇಗೆ ನಮ್ಮ ನೀತಾ ದೇಶಪಾಂಡೆಯವರು ಯಾವ ರೀತಿ ತಮ್ಮ ಜೀವನವನ್ನು ಅತ್ಯಂತ ಸುಂದರವಾಗಿ ಬಹಳಷ್ಟು ಸ್ಟ್ರಿಕ್ಟಾಗಿ ನಡೆಸ್ತಾರೋ ಅದೇ ರೀತಿ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೆ ಎಲ್ಲರೂ ಭಾಳ ಸುಮ್ಮನಾಗಿ ಶಾಂತ ರೀತಿಯಿಂದ ಈ ಕಾರ್ಯಕ್ರಮವನ್ನು ಒಂದು ಸ್ಟೂಡೆಂಟ್ ಥರ ಎಲ್ಲರೂ ನಾವು ನೀವು ಕೇಳ್ಕೊಂಡು ಕೂತ್ಕೊಂಡಿದ್ವಿ ಅಲ್ಲ. ಮೊದಲನೇದಾಗಿ ಸೆಂಟ್ರಾ ಕೇರ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನ ಎಲ್ಲ ಟೀಮ್ನವ್ರಿಗೆ, ನೀತಾ ಅವ್ರನ್ನ ಹಿಡ್ಕೊಂಡು ಅವರ ಜೊತೆಯಲ್ಲಿರುವಂಥ ಎಲ್ಲ ಡಾಕ್ಟ್ರುಗಳಿಗೆ ನಾನು ಶುಭಾಶಯಗಳನ್ನು, ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಹಿರಿಯರು, ಅವರನ್ನು ನಾನು ಬಹಳಷ್ಟು ಫಾಲೋ ಮಾಡ್ತಾ ಇರ್ತೀನಿ. ಗುರುಗಳಾದಂಥ ಸಂಭಾಜಿ ಬೀಡೆಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಖ್ಯಾತ ಚಲನಚಿತ್ರ ನಟರು ನಾನಾ ಪಾಟೇಕರ್ ಸಾಹೇಬ್ ಸಾಬ್, तुमचं काय सांगायचं, कसं सुरू करायचं, कुठं थांबायचं, हमें समझ में नहीं आ रही है। आज सुबह ही एक ऐसा ही एक घटना घटी। हफ्ते में दो तीन बार तो आपके जिक्र मेरे घर में रहती है। जब भी लोग, बहुत सारे लोग आते हैं, सबसे मिलती हूँ, सबका समाधान ढूंढने की प्रयास करती हूँ। एक हो गया, दो हो गया, तीन हो गया, चार हो गया, बाद में मेरा बेटा शांति से मेरे पास आता है। मेरा बेटा मृणाल हेब्बालकर, खड़े रहो बेटा। ये भी पार्लियामेंट चुनाव इस बार लड़े थे, शुगर फैक्ट्री का एमडी है, और पीछे से कान में आके बोलता है, control Uday, control Uday, control. Sorry to use this word, साला हमारा जिंदगी ही कंट्रोल करने में ही हो गया सर। कितना भी करो, कितना भी प्यार से करो, गुस्से से करो, खुशी से करो, खड़े हो के करो, हाथ जोड़ के करो, लोगों को समाधान करने का ये जो चैलेंज हमने उठाया है, हमको किसी ने धकेला नहीं इसमें। This is my passion. जैसे नीता जी का पैशन है हेल्थ, वैसे लक्ष्मी हेब्बालकर जी का पैशन है पॉलिटिक्स। तो ये मैं चाह कर पॉलिटिक्स में आई हूँ। अभी सिर्फ कंट्रोल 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 ऐसा चल रहा है। तो नाना पाटेकर जी और ಬೆಳಗಾವಿಯನ್ನ ಬರೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಒಂದು ಹೆಸರನ್ನ ಯಾರಾದರೂ ಮಾಡಲಿಕ್ಕೆ ಸಹಾಯ ಮಾಡಿದರೆ ಅದು ಕೆ ಎಲ್ ಇ ಹಾಸ್ಪಿಟಲ್ಲು, ಅದು ಮತ್ತು ಪ್ರಭಾಕರ್ ಕೋರೆ ಅವರು ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಶಾಸಕರು ಸಹೋದರರಾದಂಥ ಆಸಿಫ್ ಸೇಠ್ ಅವರೇ, ನೀತಾ ದೇಶಪಾಂಡೆ ಅವರೇ, ಅಮೃತ ದಾತೆ ಅವರೇ, ರೋಹಿತ್ ದೇಶಪಾಂಡೆ ಅವರೇ, ನಮ್ಮ ಜಯಂತ್, ನಮ್ಮ ಬ್ರದರ್ ಜಯಂತ್ ಅವರು ಕೂತ್ಕೊಂಡಿದ್ದಾರೆ, ಅದೇ ರೀತಿ ದೇಶಪಾಂಡೆ ಸರ್ ಕೂತ್ಕೊಂಡಿದ್ದಾರೆ. ಸುಮಾರು ಜನ ನಮ್ಮೆಲ್ಲ ಪರಿಚಯದವರು ಬೆಳಗ್ಗೆ ಬೆಳಗ್ಗೆನೆ ತಾವೆಲ್ಲರೂ ಬಂದಿದ್ದೀರಾ. ಡಾಕ್ಟರ್ಗಳ ಬಗ್ಗೆ ಹೇಳೋದು ಅಂತಂದರೆ ಒಂದು ಗಂಟೆ, ಅರ್ಧ ಗಂಟೆ ಅಥವಾ ಒಂದು ಭಾಷಣದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಮುಂಚೆ ಒಂದು ಕಾಲ ಇತ್ತು, ಭಾರತ ದೇಶದಲ್ಲಿ ಡಾಕ್ಟರ್ಗಳು ಬಹಳಷ್ಟು ಕಡಿಮೆ ಇದ್ದರು, ಹಾಸ್ಪಿಟಲ್ಗಳು ಕೂಡ ಬಹಳಷ್ಟು ಕಡಿಮೆ ಇತ್ತು. ಅವಾಗ ರೋಗ ಇರಲಿಲ್ಲ, ಅವಾಗ ರೋಗ ಇರಲಿಲ್ಲ. ಈಗ ಹಾಸ್ಪಿಟಲ್ಗಳು ಜಾಸ್ತಿ ಆಗಿದ್ದಾವೆ. ಒಂದು ವರ್ಷಕ್ಕೆ ನಮ್ಮ ದೇಶದಲ್ಲಿ ಸುಮಾರು ಅರವತ್ತೈದು ಸಾವಿರ ಡಾಕ್ಟರ್ಗಳು ಬರ್ತಾರೆ. ರೋಗಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಇವತ್ತಿನ ಇತ್ತೀಚಿನ ನಮ್ಮ ಆಧುನಿಕ ಜೀವನ ಶೈಲಿ. ನೀತಾ ಅವರು ತಾವು ಭಾಷಣ ಮಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದರು. ಏನು ಹೇಳಿದರು ಅಂತಂದರೆ, ನನಗೆ ಹಾಸ್ಪಿಟಲ್ಗೆ ಅವ್ರು ಬರೋಕ್ಕಿಂತ ಮುಂಚೆ ಅವ್ರು ಆರಾಮಾಗಿರೋದು ಪ್ರಿವೆನ್ಷನ್ ಅಂತ ತಾವೇನೋ ಹೇಳ್ತಾ ಇದ್, if I am not wrong, ಅದು ನನಗೆ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ಭಾಷಣ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ನನಗೆ ನಾನಾ ಪಾಟೇಕರ್ ಸರ್ ಅವರು ಅವರ ಕ್ಷೇತ್ರದಲ್ಲಿ ಫಿಲ್ಮ್ನಲ್ಲೂ ಅಂತೂ ಅವರು ಪದ್ಮಶ್ರೀನೋ ಇನ್ನೂ ಏನು ದೊಡ್ಡ ದೊಡ್ಡ ಅವಾರ್ಡ್ ಇದೆಯೋ ಎಲ್ಲ ಅವಾರ್ಡ್ ಕೊಟ್ಟರು ಕೂಡ ಅವರ ನಟನೆ ಎದುರುಗಡೆ ಕಡಿಮೆನೇ ಅದು. ಆದರೆ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಬಹಳಷ್ಟು ಕಾಳಜಿಯನ್ನು ಇಟ್ಕೊಂಡು ನಿಸ್ವಾರ್ಥತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಈಗ ನಾವು ಕೆಲಸ ಮಾಡ್ತಾ ಇರೋದು, ಹೌದಪ್ಪ ನಾಳೆ ಐದು ವರ್ಷ ಆದಮೇಲೆ ಒಂದು ಹೋಟ್ ಹಾಕ್ತಾರೆ, ಒಂದು ಒಳ್ಳೆ ಗುಣನೂ ಇರುತ್ತೆ, ಜೊತೆಯಲ್ಲಿ ಆ ಇಲೆಕ್ಷನ್ ನಿಲ್ತೀವಿ ಅಂತಾದರೂ ನಾವು ಸಹಾಯ ಸಹಕಾರ ಏನೋ ಮಾಡ್ತಾ ಇರ್ತೀವಿ. ಆದರೆ ನಾನಾ ಪಾಟೇಕರ್ ಅಂಥವ್ರು, ಬೀಡೆ ಗುರೂಜಿ ಅಂಥವ್ರು ಸಮಾಜಕ್ಕೆ ಇವರು ಯಾವತ್ತಿದ್ರೂ ಒಂದು ಕೊಡುಗೆ. ಯಾಕಂತಂದರೆ ಸಮಾಜನ ದಿಕ್ಕವನ್ನು ಬದಲಿ ಮಾಡಲಿಕ್ಕೆ ಇಂಥವ್ರು ಸಮಾಜದಲ್ಲಿ ಸಮಾಜವನ್ನು ತಿದ್ದಲಿಕ್ಕೆ ಏನಿದಾರಲ್ಲ, ಅವ್ರಿಗೆ ನಿಜವಾಗ್ಲೂ ನಾನು ಗೌರವಪೂರ್ಣವಾದಂಥ ಒಂದು ಚಪ್ಪಾಳೆಯನ್ನು ನಿಮ್ಮ ಮುಖಾಂತರ ಹಾಕಿಸ್ಲಿಕ್ಕೆ ಬಯಸ್ತೇನೆ. ಇನ್ನು ಈ ಸೆಂಟ್ರಾ ಕೇರ್ ಸೂಪರ್ ಸ್ಪೆಷಾಲಿಟಿ, ನೀವೇನು ಭಾವನೆಗಳನ್ನು ತೋರಿಸಿದ್ರಿ, ಒಂದಿಬ್ಬರು ವಿಡಿಯೋ ಮುಖಾಂತರ ಹೇಳ್ತಾ ಇದ್ರು, ಎಲ್ಲ ರೀತಿಯಾದಂಥ ಹಾಸ್ಪಿಟಾಲಿಟಿಯನ್ನು ತಾವು ಮಾಡ್ತಾ ಇದ್ದೀರಾ, ಕೇರ್ ತಗೊಳ್ತಾ ಇದ್ದೀರಾ, ಪೇಷಂಟ್ಗಳನ್ನು ಬಂದರೆ ಅವ್ರ ಮನೆಯಲ್ಲೇ ಇದ್ದಾರೆ ಅನ್ನುವಂಥ ಭಾವನೆಯನ್ನು ತಾವು ಅವ್ರಿಗೆ ಮೂಡಿಸ್ತಾ ಇದ್ದೀರಾ ಅನ್ನುವಂಥ ಮಾತನ್ನು ಹೇಳಿದ್ರಿ. ನಿಜ, ಯಾವುದೇ ಹಾಸ್ಪಿಟಲ್ಗೆ ಹೋದರೂ ಕೂಡ ಆ ಪೇಷಂಟ್ನ ಭಾವನೆ ಯಾವ ರೀತಿ ಇರುತ್ತೆ ಅಂತಂದರೆ, ನಮ್ಮನ್ನು ಒಳ್ಳೆ ಗುಣಮುಖರನ್ನಾಗಿ ಬೇಗ ಕಳಿಸ್ತೀರಾ ಅನ್ನೋವಂಥ ಒಂದು ಭಾವನೆ ಇರುತ್ತೆ. ಯಾಕಂತಂದರೆ ಇತ್ತೀಚೆಗೆ ಆದಂಥ ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ನನಗೆ ಏನು ತೊಂದರೆ ಆಗಿತ್ತು, ಆವಾಗ ಯಾವ ರೀತಿ ನನ್ನ ಭಾವನೆ ಇತ್ತು ಅದನ್ನು ನಾನು ಹೇಳ್ಕೊಳ್ಳೋಕ್ಕೆ ಹೊರಟಿದ್ದೀನಿ. ಸೊ ಇವತ್ತು ನಮಗೆ ದೇವ್ರಂತರೂ ಕಾಣಲ್ಲ, ಆದರೆ ದೇವ್ರ ರೂಪದಲ್ಲಿ ಯಾರಾದರೂ ಕಂಡ್ರೆ ಅದು ಡಾಕ್ಟ್ರುಗಳು ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಈ ಒಂದು ಸೆಂಟ್ರಾ ಕೇರ್ ಸೂಪರ್ ಹಾ ಸ್ಪೆಷಾಲಿಟಿ ಹಾಸ್ಪಿಟಲು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ, ಒಳ್ಳೆಯದಾಗಲಿ. ತಮ್ಮ ಏನು ಬಯಸಿ ಈ ಒಂದು ಹಾಸ್ಪಿಟಲನ್ನು ತಾವು ಮಾಡ್ತಾ ಇದ್ದೀರಾ, ಇದರಿಂದ ನಾಲ್ಕು ಜನರಿಗೆ ಉಪಕಾರ ಆಗಲಿ, ನಾಲ್ಕು ರೋಗಿಗಳಿಗೆ ಅನುಕೂಲ ಆಗಲಿ ಅಂತ ಹಾರೈಸುತ್ತಾ, ಇವತ್ತು ನಾನು ಬೆಂಗಳೂರಿಗೆ ಹೋಗಬೇಕಾಗಿತ್ತು, ಆದರೂ ಕೂಡ ನನ್ನ ಮಗನ ನಾ ಫ್ಯಾಮ್ಲಿ ಸಂಬಂಧ, ನಂದು ಮತ್ತು ನೀತಾ ಅವರದು, ಅವರ ಮಗ ಮತ್ತು ನನ್ನ ಮಗ ಕ್ಲಾಸ್ಮೇಟ್ಸು. ಸೊ ಆ ಒಂದು ಇದರಲ್ಲಾದರೂ ಇಲ್ಲ ಹೋಗೋದಿಲ್ಲ ಮಮ್ಮ, ನೋ ನಥಿಂಗ್ ಡೂಯಿಂಗ್, ನೀವು ಹೋಗ್ಕೂಡ್ದು ಅಂತ ನನ್ನ ಮಗ ಇವತ್ತು ತಡೆದು ಇವತ್ತು ಬೆಳಗ್ಗೆ ಫ್ಲೈಟನ್ನು ಕ್ಯಾನ್ಸಲ್ ಮಾಡಿ ಸಾಯಂಕಾಲ ಫ್ಲೈಟ್ಗೆ ನನಗೆ ಇದನ್ನು ಮಾಡಿದ್ದಾನೆ. ತಮಗೆ ಇನ್ನೊಮ್ಮೆ ಎಲ್ಲ ಈ ಒಂದು ಬಳಗಕ್ಕೆ, ಟೀಮ್ಗೆ ನಾನು ಶುಭಾಶಯಗಳನ್ನ ಕೋರ್ತಾ ತಮಗೆ ಒಳ್ಳೆಯದು ಆಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.